ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಈಸೂರಿನ ಪ್ರಕರಣ ತಮ್ಮೆಲ್ಲರಿಗೂ ಗೊತ್ತಿದೆ ಅನ್ಕೋತೀನಿ. ಏಸೂರು ಕೊಟ್ಟರೂ ಈಸೂರು ಕೊಡುವುದಿಲ್ಲ ಎಂದು ತೊಡೆ ತಟ್ಟುವ ಮೂಲಕ ಈಸೂರು ಗ್ರಾಮದ ಜನ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದವರು. ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಸ್ವಾತಂತ್ರ್ಯ ಬರುವುದಕ್ಕೂ ಮುಂಚೆ ಈಸೂರು ಎಂಬ ಗ್ರಾಮ ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡ ಗ್ರಾಮ, ಬ್ರಿಟಿಷರಿಗೆ ನಡುಕ ಹುಟ್ಟಿಸಿದ ಗ್ರಾಮ. ಆ ಗ್ರಾಮದ ಪ್ರತಿಯೊಬ್ಬ ಸ್ವಾತಂತ್ರ್ಯ ಹೋರಾಟಗಾರರ ಧೈರ್ಯ, ಸ್ಥೈರ್ಯ, ಜೀವದಾನದ ಪ್ರತಿಫಲವೇ ಸಾವಿರದ ಒಂಬೈನೂರ ನಲವತ್ತೇಳನೇ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯಕ್ಕೆ ನಾಂದಿ ಎಂದರೆ ತಪ್ಪಾಗಲಾರದು. ಇಂತಹ ಈಸೂರಿನ ಪ್ರಕರಣದ ನಾಟಕವನ್ನು ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ರಾಮಾನುಜಪುರಂನ ಆಚಾರ್ಯ ಗುರು ಪರಂಪರಾ ಮಹಾವಿದ್ಯಾಲಯದ ಮಕ್ಕಳು ಅಭಿನಯಿಸಿ ತೋರಿಸಿದ್ದಾರೆ. ನೋಡಿಕೊಂಡು ಬರೋಣ ಬನ್ನಿ.
ಅಯ್ಯೋ ಕಾಪಾಡಿ ನೋವು,
ಕಾಪಾಡಿ ನೋವು, ಅಯ್ಯೋ ಕಾಪಾಡಿ ನೋವು, ಕಾಪಾಡಿ, ಅಯ್ಯೋ ಕಾಪಾಡಿ ನೋವು.
ನೋವು ಕಾಪಾಡಿ, ಕಾಪಾಡಿ ನೋವು.
ಏಕೇನಾಯ್ತು? ಏನಿದು ಮೈಯೆಲ್ಲ ರಕ್ತ? ನಿಮ್ಗೆ ಗೊತ್ತಲ್ಲ ರೈತರ ಕಷ್ಟ. ಈ ಸಲ ಮಳೆ ಇಲ್ಲ ಅಂತ ಬೆಳೆ ಇಲ್ಲ.
ಬೆಳೆ ಬೆಳೆಯದಿದ್ದರೆ ಹೇಗ್ರಿ ಕಂದಾಯ ಕಟ್ಟೋದು? ಈ ಮಾತನ್ನು ಆ ದುಷ್ಟ ಬ್ರಿಟಿಷರಿಗೆ ಹೇಳಿದರೆ ನಮ್ಮನ್ನು ಹೊಡೆದು ಬಡ್ದು ಹೊಲದಿಂದ ಆಚೆ ಹಾಕಿದ್ದಾರೆ.
ಇನ್ನು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನಮಗೂ ಇಷ್ಟು ವರ್ಷಗಳಿಂದ ಬ್ರಿಟಿಷರ ದಬ್ಬಾಳಿಕೆಯನ್ನು ಸಹಿಸಿಕೊಂಡು ಸಾಕಾಗಿದೆ. ಇಡೀ ಭಾರತದಲ್ಲಿ ಸ್ವತಂತ್ರ ಚಳುವಳಿಗಳು ವ್ಯಾಪಕವಾಗಿ ನಡೆಯುತ್ತಿದೆ. ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ನಾಯಕತ್ವದಲ್ಲಿ ಅನೇಕ ಚಳುವಳಿಗಳು ನಡೆಯುತ್ತಿವೆ.
ಹೌದು, ಮಹಾತ್ಮ ಗಾಂಧಿ ಅವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆ ನೀಡಿದ್ದಾರೆ.
ಸ್ನೇಹಿತರೆ, ಈ ದಿನ ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡು. ನಮ್ಮ ಈ ಈಸೂರು ಇಡೀ ದೇಶದಲ್ಲಿ ಮಾದರಿ ಹಳ್ಳಿ ಅಂತ ಅನ್ನಿಸಿಕೊಳ್ಳಬೇಕು. ಶಿಕಾರಿಪುರ ಪ್ರಾಂತ್ಯಕ್ಕೆ ದೊಡ್ಡ ಹೆಸರನ್ನು ತರಬೇಕು.
ಸ್ನೇಹಿತರೆ, ವಿಷಯ ಗೊತ್ತಾಯ್ತೆ? ಬ್ರಿಟಿಷರು ಮಹಾತ್ಮ ಗಾಂಧಿಯನ್ನು ಬಂಧಿಸಿ ಜೈಲಿಗೆ ಹಾಕಿದ್ದಾರೆ. ರಾಷ್ಟ್ರ ನಾಯಕರನ್ನು ಬಂಧಿಸಿ ಆಟವಾಡುತ್ತಿದ್ದಾರೆ ಆ ಬ್ರಿಟಿಷರು.
ನಮ್ಮ ರಕ್ತ ಕುದಿಯುತ್ತಿದೆ ಗುರಪ್ಪನವರೇ, ನಮ್ಮ ರಕ್ತ ಕುದಿಯುತ್ತಿದೆ. ನಾವಿನ್ನೇನಾದರೂ ಮಾಡಲೇಬೇಕು.
ನಾವು ನಮ್ಮ ಊರಿನಲ್ಲಿ ಚಲೇ ಜಾವ್ ಚಳುವಳಿ ಮಾಡೋಣ. ಬಿಳಿ ಮೂತಿಯ ಕೋತಿಗಳನ್ನು ಓಡಿಸಿ ಈ ಈಸು ಈ ಈಸೂರಿನ ಪತಾಕೆಯನ್ನು ಮುಗಿಲೆತ್ತರಕ್ಕೆ ಹಾರಿಸೋಣ.
ಹಾಗಾದರೆ ನಾವು ಏನು ಮಾಡಬೇಕು? ದಿಕ್ಕೇ ತೋಚುತ್ತಿಲ್ಲ. ಆ ಬ್ರಿಟಿಷರ ಗುಂಡಿಗೆ ಎದೆ ಒಡ್ಡುವುದಾದರೂ ಹೇಗೆ?
ಅದನ್ನ ನಾನು ಹೇಳ್ತೀನಿ. ಗಾಂಧೀಜಿಯವರು ಸೆರೆಮನೆಯಲ್ಲಿದ್ದರು. ಕಸ್ತೂರಿ ಬಾಯಿಗೆ ಹುಷಾರಿಲ್ಲದಿದ್ದರೂ ನಮ್ಮ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದರು. ನಾವು ಹಾಗೆ ಮಾಡಬೇಕು. ನಮ್ಮ ಸ್ವಾತಂತ್ರ್ಯದ ಪಂಜುಗಳನ್ನು ಹಚ್ಚಬೇಕು.
ಹೌದು, ನಾವು ಇಷ್ಟು ಮಾಡಿದರೆ ಸಾಲದು. ಸ್ವತಂತ್ರವೆಂಬ ಪದವನ್ನು ಅನುಷ್ಠಾನಕ್ಕೆ ತರಬೇಕು.
ಅದನ್ನ ಹೇಗೆ ತರುವುದು? ಆ ಬ್ರಿಟಿಷರು ಸ್ವಾತಂತ್ರ್ಯ ಎಂಬ ಪದವನ್ನು ಕೇಳಿದರೆ ಸಾಕು, ನಮ್ಮನ್ನು ಕೊಂದು ಬಿಡುತ್ತಾರೆ.
ಹಂಗಂತ ನಾವು ಸುಮ್ಮನೆ ಕೂತ್ಕೊಳ್ಳಕ್ಕಾಗತ್ತಾ? ನಾವು ಭಿತ್ತಿಪತ್ರದ ಮೂಲಕ ಮನೆ ಮನೆಗೂ ನಮ್ಮ ಗ್ರಾಮದ ಸ್ವಾತಂತ್ರ್ಯದ ವಿಷಯನ ತಿಳಿಸ್ಬೇಕು.
ಒಂದೇ ಬೋಲೋ ಭಾರತ್ ಮಾತಾ ಕಿ ಇನ್ಕಿಲಾಬ್ ಜಿಂದಾಬಾದ್.
ಮಾತರಂ. ಜೈ.
ಭಾರತ ಮಾತೆಗೆ
ಸ್ನೇಹಿತರೆ, ನಾವೀಗ ಯಾರಿಗೂ ಗೊತ್ತಾಗದ ಹಾಗೆ ಸಭೆ ಸೇರಿದ್ದೇವೆ. ಈಗ ಸ್ವಾತಂತ್ರ್ಯ ಪಂಚ್ಗಳನ್ನು ಹಚ್ಚುವ ಕತೆ ಹೇಗೆ?
ನನ್ನ ಹತ್ತಿರ ಒಂದು ಉಪಾಯವಿದೆ. ನಾವು ಬ್ರಿಟಿಷರಿಗೆ ಕಟ್ಟುವ ಕಂದಾಯವನ್ನು ನಿಲ್ಲಿಸಿ ಬಿಡೋಣ. ಇದೇ ನಮ್ಮ ಸ್ವತಂತ್ರದ ಮೊದಲ ಹೆಜ್ಜೆಯಾಗಿರುತ್ತದೆ.
ಇಷ್ಟ್ ಮಾಡಿದ್ರೆ ಸಾಲದು. ಊರ್ನಲ್ಲಿರೋ ಎಲ್ಲ ಸರ್ಕಾರಿ ಕಚೇರಿಗಳನ್ನ ಮತ್ತೆ ಶಾಲೆಗಳನ್ನ ಧಿಕ್ಕರಿಸೋಣ. ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿನೂ ಊರೊಳಗಡೆ ಬರ್ದಿರೋ ತರ ನೋಡ್ಕೊಳ್ಳೋಣ.
ಅಷ್ಟೇ ಅಲ್ಲ, ತೆರಿಗೆ ಕಟ್ಟುವುದು ಬೇಡ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂದು ಘೋಷಿಸೋಣ. ಶಾಲಾ ಕಾಲೇಜುಗಳನ್ನು ಬಹಿಷ್ಕರಿಸಿ ವಿದ್ಯಾರ್ಥಿಗಳನ್ನು ನಮ್ಮೊಡೆ ಸೇರಿಸಿಕೊಳ್ಳೋಣ.
ನಾವು ನಮ್ಮದೇ ಆದ ಸರ್ಕಾರ ರಚಿಸೋಣ. ಆ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿ ಈಶ್ವರನು ಸ್ವತಂತ್ರ ಗ್ರಾಮ ಎಂದು ಘೋಷಿಸೋಣ. ಮಲ್ಲಪ್ಪ, ನಮ್ಮ ಗ್ರಾಮಕ್ಕೆ ನೀನೇ ಅಧಿಕಾರಿ. ಜಯಣ್ಣ, ನೀನೇ ಪೊಲೀಸ್.
ಅಧಿಕಾರಿ ಮಲ್ಲಪ್ಪನಿಗೆ, ಪೊಲೀಸ್ ಜಯಣ್ಣನಿಗೆ. ನಾವು ಸ್ವತಂತ್ರರು, ನಮಗೆ ಯಾವ ಬ್ರಿಟಿಷರ ಹಂಗೂ ಇಲ್ಲ. ನಮ್ಮ ಈಸೂರು ಸ್ವತಂತ್ರ ಗ್ರಾಮ.
ಈಸೂರು ಸ್ವತಂತ್ರ ಗ್ರಾಮ. ಈಸೂರು ಸ್ವತಂತ್ರ ಗ್ರಾಮ.
ಸ್ವತಂತ್ರ ಗ್ರಾಮ ಈಸೂರಿಗೆ, ಸ್ವತಂತ್ರ ಗ್ರಾಮ ಈಸೂರಿಗೆ.
ಜಯವಾಗಲಿ. ಜಯವಾಗಲಿ.
ನಮ್ಮ ಈಸೂರಿಗೆ ಈ ವೀರಭದ್ರನೇ ಸಾಕ್ಷಿ. ಬನ್ನಿ, ತ್ರಿವರ್ಣ ಧ್ವಜವನ್ನು ಹಾರಿಸೋಣ. ಮೊಳಗಲಿ ಸ್ವಾತಂತ್ರ್ಯದ ಕಹಳೆ.
ಮಲ್ಲಪ್ಪ, ನೀನೇ ಸ್ವಾತಂತ್ರ್ಯ ಧ್ವಜವನ್ನು ಹಾರಿಸಬೇಕು. ಬ್ರಿಟಿಷರ ಗುಂಡಿಗೆ ಒಡೆಯಬೇಕು. ಗಾಂಧಿ ಕಂಡ ಕನಸು ನನಸಾಗಬೇಕು.
ಧನ್ಯನಾದೆ. ಈ ನನ್ನ ಜನ್ಮ ಅಸಾರ್ಥಕವಾಯಿತು. ಮೊದಲ ಸ್ವತಂತ್ರ ಗ್ರಾಮದ ಮೊದಲ ತ್ರಿವರ್ಣ ಧ್ವಜ ಈ ನನ್ನ ಕೈಗಳಿಂದ. ಬನ್ನಿ, ತ್ರಿವರ್ಣ ಧ್ವಜವನ್ನು ಹಾರಿಸೋಣ.
ಒಂದೇ ಬೋಲೋ ಭಾರತ್ ಮಾತಾ ಕಿ ಇನ್ಕಿಲಾಬ್ ಸ್ವತಂತ್ರ ಗ್ರಾಮ ಈಸೂರಿಗೆ, ಭಾರತ ಮಾತೆಗೆ, ಬೋಲೋ ಭಾರತ್ ಮಾತಾ ಕಿ ಇನ್ಕಿಲಾಬ್.
ಮಾತರಂ. ಜೈ. ಜಿಂದಾಬಾದ್. ಜಯವಾಗಲಿ. ಜಯವಾಗಲಿ. ಜೈ. ಜಿಂದಾಬಾದ್.
ಸ್ವತಂತ್ರ ಗ್ರಾಮದ ಸ್ವತಂತ್ರ ಧ್ವಜ ಮುಗಿಲೆತ್ತರಕ್ಕೆ ಹಾರಲಿ. ನಮ್ಮ ಈಸೂರು ಸ್ವತಂತ್ರ ಗ್ರಾಮ. ಇಷ್ಟಕ್ಕೆ ಸುಮ್ಮನಿರುವಂತಿಲ್ಲ. ನಮ್ಮ ಈಸೂರು ಸ್ವತಂತ್ರ ಗ್ರಾಮ. ಇಲ್ಲಿಗೆ ಬ್ರಿಟಿಷ್ ಆಗಲಿ ಬ್ರಿಟಿಷ್ ಅಧಿಕಾರಿಗಳಿಗಾಗಲಿ ಪ್ರವೇಶವಿಲ್ಲ.
ನಾವು ನಮ್ಮ ಗ್ರಾಮದ ಹೆಬ್ಬಾಗಿಲಿಗೆ ಸ್ವತಂತ್ರ ಗ್ರಾಮದ ಫಲಕ ಹಚ್ಚೋಣ. ನಮ್ಮ ಈಸೂರು ಇನ್ನು ಮುಂದೆ ಸ್ವತಂತ್ರ ಗ್ರಾಮ.
ಹೌದು, ನಾನು ಈ ಫಲಕವನ್ನು ಬರೆಯುತ್ತೇನೆ. ಈಸೂರು ಸ್ವತಂತ್ರ ಗ್ರಾಮ.
ಬ್ರಿಟಿಷರಿಗೆ ಮತ್ತು ಅಧಿಕಾರಿಗಳಿಗೆ ಇಲ್ಲಿ ಪ್ರವೇಶವಿಲ್ಲ.
ಒಂದೇ ಬೋಲೋ ಭಾರತ್ ಮಾತಾ ಕಿ.
ಮಾತರಂ.
ಇನ್ಕಿಲಾಬ್ ಸ್ವತಂತ್ರ ಗ್ರಾಮ ಈಸೂರಿಗೆ ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗೆ ಭಾರತ ಮಾತೆಗೆ ಒಂದೇ ಬೋಲೋ ಭಾರತ್ ಮಾತಾ ಕಿ ಇನ್ಕಿಲಾಬ್ ಸ್ವತಂತ್ರ ಗ್ರಾಮ ಈಸೂರಿಗೆ ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗೆ
ಜಯವಾಗಲಿ. ಜೈ ಧಿಕ್ಕಾರ.
ಒಂದೇ ಬೋಲೋ ಭಾರತ್ ಮಾತಾ ಕಿ ಇನ್ಕಿಲಾಬ್ ಸ್ವತಂತ್ರ ಗ್ರಾಮ ಈಸೂರಿಗೆ ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗೆ
ಮಾತರಂ. ಜಿಂದಾಬಾದ್. ಜಯವಾಗಲಿ. ಧಿಕ್ಕಾರ ಧಿಕ್ಕಾರ.
ಒಂದೇ ಬೋಲೋ ಭಾರತ್ ಮಾತಾ ಕಿ ಇನ್ಕಿಲಾಬ್ ಭಾರತ ಮಾತೆಗೆ.
ಮಾತರಂ. ಜಯವಾಗಲಿ.
ಕೇಳ್ರಪ್ಪೋ ಕೇಳ್ರಿ, ನಾಳೆ ವೀರಭದ್ರೇಶ್ವರ ದೇವಸ್ಥಾನದ ಮುಂದೆ ಎಲ್ರೂ ಕಂದಾಯವನ್ನು ಕಟ್ಟಬೇಕು. ಇಲ್ದಿದ್ರೆ ಬ್ರಿಟಿಷರು ನಿಮ್ಗೆ ಶಿಕ್ಷೆಯನ್ನು ನೀಡ್ತಾರೆ. ಕೇಳ್ರಪ್ಪೋ ಕೇಳ್ರಿ.
ಫಲಕ ಇಲ್ಲಿಯವರೆಗೂ ಇರಲಿಲ್ಲವಲ್ಲ, ಓದೋದನ್ನ.
ಸಾಹೇಬ್ರೆ, ಅದ್ಯಾಕೆ ಹಾಗಾಡ್ತೀರಾ? ಇರ್ರಿ, ಓದ್ತೀನಿ. ಈಸೂರು ಸ್ವತಂತ್ರ ಗ್ರಾಮ.
ಸ್ವತಂತ್ರ ಗ್ರಾಮ ಇವರಿಗೂ ಹುಚ್ಚು ಹಿಡಿಯಿತಾ?
ಇರ್ರಿ, ಇನ್ನು ಇದೆ. ಬ್ರಿಟಿಷರಿಗೂ ಬ್ರಿಟಿಷ್ ಅಧಿಕಾರಿಗಳಿಗೂ ಪ್ರವೇಶವಿಲ್ಲ.
ಏಯ್, ಯಾರೀ ಯಾರೀ ಈ ಫಲಕ ಹಾಕಿರೋದು? ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏ, ಯಾರದು ಈ ಕಿತಾಪತಿ?
ನಮಸ್ಕಾರ ಸಾಹೇಬ್ರೆ.
ಏನ್ ಶಾನುಭೋಗರೇ, ಡಂಗುರ ಹೊಡೆಸಿದರು ಒಬ್ಬರು ಕಂದಾಯ ಕಟ್ಟೋಕೆ ಬಂದೇ ಇಲ್ಲ. ಅಷ್ಟೇ ಅಷ್ಟೇ ಅಲ್ಲ, ಈಸೂರು ಸ್ವತಂತ್ರ ಅಂತ ಫಲಕ ಹಾಕಿದ್ದಾರೆ.
ಆಹಾ, ನೀವು ಬಂದ್ರಿ ಅಂತ ಎಲ್ಲರೂ ಮನೆಯಲ್ಲಿ ಅಡಗಿಕೊಂಡಿರ್ಬೇಕು ಸರ್.
ಅಲ್ಲ ರೀ, ಮನೆಯಲ್ಲಿ ಅಡಿಗೆ ಕುಳಿತುಕೊಂಡ್ರೆ ಏನ್ ಪ್ರಯೋಜನ? ಅವರ ಕಂದಾಯವನ್ನ ನೀವು ಕಟ್ತೀರೇನ್ರಿ? ಕರೀರಿ ಅವ್ರನ್ನ.
ಸರಿ ಸರ್. ಕೇಳಿ, ಕಂದಾಯ ಅಧಿಕಾರಿಗಳು ಬಂದಿದ್ದಾರೆ. ಬೇಗ ಬೇಗ ಬಂದು ಕಂದಾಯ ಕಟ್ಟಿ, ಇಲ್ಲ ಅಂದ್ರೆ ಶಿಕ್ಷೆ ಅನುಭವಿಸಬೇಕಾಗುತ್ತದೆ.
ಘೋಷಣೆ ಕೂಗಿದರು ಒಬ್ಬರು ಮನೆಯಿಂದ ಈಚೆನೇ ಬಂದಿಲ್ಲ. ನಮಗೇನು ಮರ್ಯಾದೆನೇ ಇಲ್ವಾ?
ನನಗೂ ಹಂಗೆ ಅನ್ಸುತ್ತೆ ಸರ್.
ಏನಂದ್ರೆ?
ಏನಿಲ್ಲ ಸರ್.
ಸಾಹೇಬ್ರೆ, ಅಲ್ಲಿ ನೋಡಿ, ಜನರು ಬರ್ತಿದ್ದಾರೆ.
ಈಸೂರು ಸ್ವತಂತ್ರ ಗ್ರಾಮ, ಇಲ್ಲಿ ನೀವು ಬರೋ ಹಾಗಿಲ್ಲ. ನಾವು ನಿಮಗೆ ಕಂದಾಯ ಕಟ್ಟೋದಿಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಸರ್ಕಾರಿ ಕಚೇರಿಗಳು ಇರಬಾರ್ದು.
ನಿಮ್ಮನ್ನ ನಮ್ಮ ಸಾಹೇಬ್ರು ಅನ್ನೋ ಕಾಲ ಮುಗ್ದೋಯ್ತು. ಇನ್ ಮುಂದೆ ನಮಗೆ ಮಲ್ಲಪ್ಪನೇ ಅಧಿಕಾರಿ, ಜಯಣ್ಣನೇ ಪೊಲೀಸ್. ನಾವು ಸ್ವತಂತ್ರರು.
ನೀವು ದಾರಿ ತಪ್ಪಿ ಬಂದಿದ್ದೀರಿ. ಗುಲಾಮಗಿರಿ ವೇಷ ಹಾಕೊಂಡು ನಮ್ಮ ಊರಿಗೆ ಬರೋ ಹಾಗಿಲ್ಲ.
ಏಯ್, ಏನ್ರೋ ಮಾಡ್ತೀರಾ ನೀವು? ಕಿರ್ಚ್ಕೊಂಡ್ರೆ ಗಂಟ್ಲರ್ಕೊಂಡ್ರೆ ಸ್ವತಂತ್ರ ಬಿಡ್ತೀರಾ? ಕನಸು ಕಾಣಿ, ಕನಸು ಕಾಣಿ.
ಕಂದಾಯ ಕೊಡಿ, ಇಲ್ಲ ಅಂದ್ರೆ ಜೀವ ಬಿಡಿ.
ಏಕೆ ಕಂದಾಯ ಕೊಡಬೇಕು? ಪರದೇಶಿ ನಾಯಿಗಳ ಎಂಜಲನ್ನು ತಿಂದುಕೊಂಡು ಬಿದ್ದಿರುವ ನಿಮಗೆ ಕಂದಾಯ ಅಲ್ಲ, ಹನಿ ನೀರು ಕೊಟ್ಟರೂ ಪಾಪ ಬರುತ್ತೆ.
ಪವಿತ್ರ ಟೋಪಿ ಹಾಕೊಂಡು ನಿಮ್ ಪಾಪ ತೊಳ್ಕೊಳ್ರಿ.
ತಗೊಳ್ಳಿ, ಈ ಖಾದಿಯನ್ನು ಧರಿಸಿ ಸ್ವಾಭಿಮಾನ ಬೆಳೆಸಿಕೊಳ್ಳಿ, ದೇಶದ ಋಣ ತೀರಿಸಿ.
ಹ, ಇದನ್ನ ಧರ್ಸಲ್ಲ ಏನ್ರೋ ಮಾಡ್ತೀರಾ? ಲಾಠಿ ಬೀಸ್ತಂದ್ರೆ ಗುಡ್ಗೆನೆ ನಿಂತೋಗ್ಬಿಡ್ಬೇಕು. ಗಾಂಧಿ ಟೋಪಿ ಅಂತೆ, ಖಾದಿ ವಸ್ತ್ರವಂತೆ. ಹಾ ಚಾ ನೋಡಿ ಶಾನ ಹೋಗರೆ, ಇವರ ಹಳ್ಳಿ ಸ್ವತಂತ್ರ ಗ್ರಾಮವಂತೆ. ಹಾ, ಇವರಿಗೆ ಒಂದು ಬಾವುಟವಂತೆ. ಹಾ, ಒಂದು ಕಿತ್ತು ಹಾಕಿ ಅದನ್ನ.
ಏ, ಸಾಕು ನಿಲ್ಸ್ರೋ ನಿಮ್ ರಾಗಾನ. ನಮ್ ಕಾನೂನ ಉಲ್ಲಂಘಿಸಿ ಉಳಿತೀರಾ ನೀವು?
ನಮ್ಮ ಕಾನೂನು ಮುರಿದರೆ ಏನಾಗುತ್ತೆ ಅಂತ ಎಲ್ಲರಿಗೂ ತಿಳಿಯಲಿ. ಇವರನ್ನ ಮುತ್ತಿ ಹಿಂದೆ ಸಿಗಲಿದೆ ಇವರಿಗೆ ಮುಕ್ತಿ. ಏಳು ತೀರಿತು. ಗಾಂಧಿ ಟೋಪಿಯನ್ನ ಖಾದಿ ವಸ್ತ್ರವನ್ನ ಧರಿಸದ ಈ ಗುಲಾಮರಿಗೆ ಇಂಥ ಸ್ಥಿತಿ ಬಂದೇ ಬರುತ್ತೆ. ಇವರನ್ನ ನಮ್ಮ ಊರಿನ ಹೆಬ್ಬಾಗಿಲ ಬಳಿ ತೂಗಿ ಹಾಕೋಣ. ನಮ್ಮ ಕಾನೂನು ಮುರಿದರೆ ಏನಾಗುತ್ತೆ ಅಂತ ಎಲ್ಲರಿಗೂ ತಿಳಿಯಲಿ.
ಸಾಹೇಬ್ರೆ, ಸಾಹೇಬ್ರೆ,
ಏ ಯಾಕೋ ಏನಾಯಿತು?
ಸಾಹೇಬ್ರೆ, ಕಂದಾಯ ವಸೂಲಿಗಾಗಿ ನಾನು ಇನ್ಸ್ಪೆಕ್ಟರ್ ಕೆಂಚೇಗೌಡ ಹಾಗೂ ಶಾನುಭೋಗರಾದ ಚನ್ನಕೃಷ್ಣಪ್ಪನವರು ಈಸೂರಿಗೆ ಹೋಗಿದ್ದೆವು. ಅವರು ತಮ್ಮ ಹಳ್ಳಿಯನ್ನು ಸ್ವತಂತ್ರ ಹಳ್ಳಿ ಎಂದು ಘೋಷಿಸಿದರು. ಅದನ್ನು ಪ್ರಶ್ನಿಸಿದ್ದಕ್ಕಾಗಿ ನಮ್ಮನ್ನು ಹೊಡೆದ್ರು. ನಾನು ತಪ್ಸ್ಕೊಂಡ್ ಬಂದ್ರೆ ಅಲ್ಲಿ ಅವರಿಬ್ರು ಹೊಡೆದು ಸಾಯಿಸ್ಬಿಟ್ರು.
ನಾನು ಈಗಲೇ ಈ ವಿಷಯವನ್ನು ಮೇಲಾಧಿಕಾರಿಗೆ ತಿಳಿಸುತ್ತೇನೆ.
ತಪ್ಪಿದ್ದ ನಾಯಿಗಳು ಅವರಿಗೆ ವಿಷ ತಲುಪಿಸಿದ್ದಾರೆ. ನಾವೆಲ್ಲರೂ ಮತ್ತಷ್ಟು ಗಟ್ಟಿಯಾಗುವ ಕಾಲ ಸನ್ನಿಹಿತವಾಗಿದೆ.
ಹೆದರುವ ಪ್ರಶ್ನೆಯೇ ಇಲ್ಲ. ಸ್ವತಂತ್ರ ಹೋರಾಟಕ್ಕೆ ಇಳಿದಾಗಿದೆ, ಹಿಂತಿರುಗುವ ಪ್ರಶ್ನೆಯೇ ಇಲ್ಲ.
ಪ್ರಾಣ ಹೋದರೆ ಹೋಗಲಿ, ದೇಶಕ್ಕಾಗಿ ಹೋರಾಡಿ ಅಮರರಾಗೋಣ.
ದೇಶದ ಚರಿತ್ರೆಯಲ್ಲಿ ಈಸೂರು ಅಮರವಾಗಲಿ, ನಮ್ಮ ಹೋರಾಟ ಚಿರಾಯುವಾಗಲಿ.
ಇನ್ನು ನಿಮ್ಮ ಕುಟಿಲ ಕೆಲಸ ಕಾರ್ಯಗಳು ಮುಗಿಲಿಲ್ಲವೇ? ಇನ್ನೇನು ಸಂಚು ಮಾಡುವಿರಿ? ತಪ್ಪಿಸಿಕೊಳ್ಳಲು ಹುನ್ನಾರವೇ?
ತಪ್ಪಿಸಿಕೊಂಡು ಓಡಿ ಹೋಗೋದಿದ್ದರೆ ಇಲ್ಯಾಕೆ ಇರುತ್ತಿದ್ದೆವು ಮೂರ್ಖ, ಭೂಗತವಾಗಿ ಬಿಡುತ್ತಿದ್ದೆವು.
ಬ್ರಿಟಿಷರ ಗುಲಾಮರಾದ ನಿಮಗೆ ಈ ಸ್ವತಂತ್ರ ಹಳ್ಳಿಯಲ್ಲಿ ಏನು ಕೆಲಸ?
ನಮ್ಮ ಊರಿನ ವೀರರನ್ನ ನೋಡಿ ಗದರ್ದರಾಗಲು ಬಂದಿರಬೇಕು.
ನೋಡಿದೆ ನಿಮ್ಮ ಧೈರ್ಯ, ಸಾಹಸ, ಪೌರುಷ ಎಲ್ಲವನ್ನು ನೋಡಿದೆ. ನಮ್ಮ ಸೈನಿಕರು ನಿಮ್ಮವರನ್ನು ಬಂಧಿಸಿಯಾಗಿದೆ. ಮುದುಕರು, ಬಾಲಕರು, ಗರ್ಭಿಣಿಯರು ಯಾರನ್ನು ಬಿಡರೆ. ಈಗ ಈಗ ನಿಮ್ಮ ಸರದಿ. ಈಗಲಾದರೂ ಬಿಟ್ಟು ಬಿಡಿ ನಿಮ್ಮ ಈಸೂರನ್ನು.
ಹಾಗೆ ಸುಮ್ಮನೆ ಬಿಟ್ಕೊಡೋಕೆ ನಾವೇನು ಹೇಡಿಗಳಲ್ಲ. ಏಸೂರನ್ನು ಕೊಟ್ಟರು ಈಸೂರ ಬಿಡೆವು.
ಏಸೂರನ್ನು ಕೊಟ್ಟರು ಈಸೂರ ಬಿಡೆವು. ಏಸೂರನ್ನು ಕೊಟ್ಟರು ಈಸೂರ ಬಿಡೆವು.
ಮಾಡಿ ಲಾಠಿ ಚಾರ್ಜ್ ಮಾಡಿ ಚಾರ್ಜ್.
ಒಂದೇ ಬೋಲೋ ಭಾರತ್ ಮಾತಾ ಕಿ ಇನ್ಕಿಲಾಬ್ ಭಾರತ ಮಾತೆಗೆ ಸ್ವತಂತ್ರ ಗ್ರಾಮ ಈಸೂರಿಗೆ
ಜಿಂದಾಬಾದ್. ಜಯವಾಗಲಿ. ಜಯವಾಗಲಿ.
ಇಂದು ಜನವರಿ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತ ಮೂರು ಶಿಕಾರಿಪುರದ ಬಳಿ ಇರುವ ಈಸೂರು ಗ್ರಾಮದ ಜನರು ತಮ್ಮ ಗ್ರಾಮವನ್ನು ಸ್ವಾತಂತ್ರ್ಯ ಗ್ರಾಮವೆಂದು ಘೋಷಿಸಿ ಕಂದಾಯವನ್ನು ನಿರಾಕರಿಸಿದೆ. ಅಲ್ಲದೆ ಕಂಪನಿ ಸರ್ಕಾರದ ಅಧಿಕಾರಿಗಳ ಕಾರ್ಯನಿರ್ವಹಣೆಗೆ ತಡೆಹಾಕಿದ್ದಾರೆ. ಈ ಊರಿನ ಜನರು ಸ್ವ ತ್ರಿವರ್ಣ ಧ್ವಜವನ್ನು ಹಾರಿಸಿ ಕಾನೂನು ಉಲ್ಲಂಘಿಸಿ ಸರ್ಕಾರಿ ಅಧಿಕಾರಿಗಳ ಹತ್ಯೆ ಮಾಡಿದ್ದಾರೆ. ಕಾನೂನು ಉಲ್ಲಂಘಿಸಿ ಕಾನೂನು ಉಲ್ಲಂಘಿಸಿ ದೌರ್ಜನ್ಯವೆಸಗಿದ ಮಲ್ಲಪ್ಪ, ಗುರ್ರಪ್ಪ, ಸೂರ್ಯ ನಾರಾಯಣಾಚಾರಿ, ಬಿ ಹಾಲಪ್ಪ ಮತ್ತು ಜಿ ಶಂಕರಪ್ಪ ಇವರಿಗೆ ಘನ ನ್ಯಾಯಾಲಯವು ಮರಣ ದಂಡನೆಯನ್ನು ವಿಧಿಸಿದೆ.
ಮಲ್ಲಪ್ಪ, ಏನಾಯ್ತು ನಿನ್ನ ಧೈರ್ಯ?
ಸಾಹೇಬ್ರೇ, ಇದು ಸಾವಿಗೆ ಹೆದರೋ ಗುಂಡಿಗೆ ಅಲ್ಲ. ನಾನು ಸಾವಿಗೆ ಹೆದರಲ್ಲ ಸಾಹೇಬ್ರೇ, ಹೆಮ್ಮೆ ಪಡ್ತೀನಿ. ನಾನು ಕೂಡ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಅವರ ತರ ದೇಶದ ಸ್ವತಂತ್ರಕ್ಕೆ ನನ್ನ ಪ್ರಾಣ ಕೊಟ್ಟಿರೋದ್ರಿಂದ ನನಗೆ ಹೆಮ್ಮೆ ಇದೆ ಸಾಹೇಬ್ರೇ, ನನಗೆ ಹೆಮ್ಮೆ ಇದೆ.
ಗುರಪ್ಪ, ಏನಾಯ್ತು ನಿನ್ನ ಪೌರುಷ?
ಸಾಹೇಬ್ರೆ, ಸ್ವಾತಂತ್ರ್ಯ ಹೋರಾಟಗಾರರು ಸಾಯೋದಕ್ಕೆ ಹೆದರೋದಿಲ್ಲ, ಆತುರದಿಂದ ಕಾಯುತ್ತಾ ಇರ್ತಾರೆ. ನನ್ನ ಸಾವಿನ ನಂತರ ನನ್ನಂತ ನೂರಾರು ಜನ ವೀರರು ಹುಟ್ಟಿ ನಿಮ್ಮಿಂದ ಸ್ವಾತಂತ್ರ್ಯ ಪಡಿತಾರೆ.
ಸೂರ್ಯನಾರಾಯಣ, ಏನಾಯ್ತು ನಿನ್ನ ತಿಲಕ?
ಆಹಾಹಾ, ನನಗೆ ನಗು ತಡೆಯೋಕೆ ಆಗುತ್ತಿಲ್ಲ. ಇನ್ನ ಕೆಲವು ವರ್ಷದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತದೆ. ಆಗ ನಿಮ್ಮ ಗತಿ ಆ ದೇವರೇ ಗತಿ.
ಹಾಲಪ್ಪ, ಇದೆಲ್ಲ ನಿಂಗೆ ಬೇಕಿತ್ತ?
ಸಾಹೇಬ್ರೇ, ಕೊಂಕು ನುಡಿತಾ ಇದ್ದೀರಾ. ನಮ್ಮ ದೇಶದಲ್ಲಿ ಹುಟ್ಟಿ ಇಲ್ಲಿ ಬೀಸೋ ಗಾಳಿನ ಸೇವಿಸಿ ಇಲ್ಲಿ ಹರಿಯೋ ನೀರನ್ನು ಕುಡಿದು ಪರದೇಶಿ ನಾಯಿಗಳ ಎಂಜಲನ್ನು ತಿನ್ನೋಕೆ ನಿಮಗೆ ನಾಚಿಕೆ ಆಗಬೇಕು. ಥು, ನಿಮ್ಮ ಜನ್ಮಕ್ಕಿಷ್ಟು.
ಶಂಕರಪ್ಪ, ಕುಣಿಕೆ ಸಿದ್ಧವಾಗಿದೆ, ಬಾ.
ಹಾ, ಕುಣಿಕೆ. ಪವಿತ್ರ ಭಾರತ ಮಾತೆಗೆ ಪ್ರಾಣ ಕೊಡಲು ಸಿದ್ಧವಿದ್ದ ನನಗೆ ಮೋಕ್ಷ ಕೊಡಲು ಬಂದ ದೇವರಿದ್ದಂತೆ. ಇನ್ಯಾಕೆ ತಡ? ನೇಣಿಗೇರಿಸಿ, ನನ್ನನ್ನು ನೇಣಿಗೇರಿಸಿ.
ನಮ್ಮನ್ನು ಸಾಯಿಸಬಹುದು, ಆದರೆ ನಮ್ಮ ಸಾಧನೆಗಳನ್ನು ಸಾಯಿಸಲಾರಿರಿ. ಈಸೂರು ಸ್ವತಂತ್ರ ಗ್ರಾಮ, ಅದನ್ನು ನೀವು
ಬದಲಾಯಿಸಲಾರಿ.
ಈಸೂರು ಭಾರತ ಚರಿತ್ರೆಯಲ್ಲಿ ಶಾಶ್ವತವಾಗಲಿ.
ಏಸೂರನ್ನು ಕೊಟ್ಟರು ಈಸೂರ ಬಿಡೆವು, ಏಸೂರನ್ನು ಕೊಟ್ಟರು ಈಸೂರ ಬಿಡೆವು. ಒಂದೇ ಬೋಲೋ ಭಾರತ್ ಮಾತಾ ಕಿ. ಇನ್ಕಿಲಾಬ್. ಸ್ವತಂತ್ರ ಗ್ರಾಮ ಈಸೂರಿಗೆ, ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗೆ, ಭಾರತ ಮಾತೆಗೆ
ಯಾವಾಗಲಿ ಮಾತರಂ.
ಒಂದೇ ಬೋಲೋ ಭಾರತ್ ಮಾತಾ ಕಿ.
ಇನ್ಕೆಲಾಬ್! ಸ್ವತಂತ್ರ ಗ್ರಾಮ ಈಸೂರಿಗೆ, ಭಾರತ ಮಾತೆಗೆ.
ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ. ಪ್ರಥಮ ಬಾರಿಗೆ ಈಸೂರಿನಲ್ಲಿ ಗುಣಿಗೆ ಕಿಟ್ ಇಂಡಿಯಾ ಚಳವಳಿಯನ್ನು ಮಾಡಿ ನಲವತ್ತೊಂದು ಜನ ಜೀವಾವಧಿ ಶಿಕ್ಷೆಯನ್ನು ಪಡೆದು, ಅದರಲ್ಲಿ ಐದು ಜನ ಗೂರಪ್ಪ, ಮಲ್ಲಪ್ಪ, ಸೂರ್ಯನಾರಾಯಣಾಚಾರಿ, ಗೌರ ಶಂಕರಪ್ಪ, ಬಡಕಳ್ಳಿ ಹಾಲಪ್ಪ ಪ್ರಾಣ ಕೊಟ್ಟು ದೇಶಕ್ಕೆ ಸ್ವತಂತ್ರ ಕೊಟ್ಟ ಮಹಾತ್ಮರಿಗೆ ಶರಣು ಶರಣಾರ್ಥಿ. ಆಗಸ್ಟ್ ಹದಿನೈದಕ್ಕೆ ಈ ಮಹಾತ್ಮರ ಒಂದು ಚರಿತ್ರೆಯನ್ನು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. Shikarpur taluk Shivamogga district, Shikarpur taluk Shivamogga district, ಈಸೂರೆಂಬ ಗ್ರಾಮದಲ್ಲಿ ಸ್ವಾತಂತ್ರ್ಯಕ್ಕಾಗಿ ದುಡ್ದಿದ್ರಣ್ಣ, ಸ್ವಾತಂತ್ರ್ಯಕ್ಕಾಗಿ ದುಡ್ದಿದ್ರಣ್ಣ, ಇವರು ದೇಶ ಸೇವೆಗಾಗಿ ಮಡ್ದಿದ್ರಣ್ಣ, ಸ್ವಾತಂತ್ರ್ಯಕ್ಕಾಗಿ ದುಡ್ದಿದ್ರಣ್ಣ, ಇವರು ದೇಶ ಸೇವೆಗಾಗಿ ಮಡ್ದಿದ್ರಣ್ಣ. ಎಷ್ಟೋ ಹೇಳಲಣ್ಣ ಇವರ ಚರಿತ್ರೆಯನ, ಎಷ್ಟೋ ಹೇಳಲಣ್ಣ ಇವರ ಚರಿತ್ರೆಯನ. ನಲವತ್ತೆರಡನೇ ಸಾಲಣ್ಣ ಕಿಟ್ಟು ಇಂಡಿಯಾ ಚಳವಳಿ ಅಣ್ಣ, ನಲವತ್ತೆರಡನೇ ಸಾಲಣ್ಣ ಕಿಟ್ಟು ಇಂಡಿಯಾ ಚಳವಳಿ ಅಣ್ಣ. ಮಾಡ್ಯಾರೋ ಐದು ಮಂದಿ ಗಲ್ಲನ್ನ, ಇಟ್ಟರು ಕೆಲ ಮಂದಿ ಜೈಲೊಳಗ. ಮಾಡ್ಯಾರೋ ಐದು ಮಂದಿ ಗಲ್ಲನ್ನ, ಇಟ್ಟರು ಕೆಲ ಮಂದಿ ಜೈಲೊಳಗ. ಎಷ್ಟು ಹೇಳಲಣ್ಣ ಇವರ ಚರಿತ್ರೆಯನ, ಎಷ್ಟು ಹೇಳಲಣ್ಣ ಇವರ ಚರಿತ್ರೆಯನ. ಗುರಪ್ಪನವರು ಮಲ್ಲಪ್ಪನವರು, ಗುರಪ್ಪನವರು ಮಲ್ಲಪ್ಪನವರು, ಸೂರ್ಯನಾರಾಯಣಚಾರಿ, ಸೂರ್ಯನಾರಾಯಣಚಾರಿ, ಬಡ್ಕಳ್ಳಿ ಹಾಲಪ್ಪ ಗೌಡರ ಶಂಕರಪ್ಪ, ಅಡ್ಡರು ಐದು ಮಂದಿ ಗಲ್ಲನ್ನ. ಬಡ್ಕಳ್ಳಿ ಹಾಲಪ್ಪ ಗೌಡರ ಶಂಕರಪ್ಪ, ಬಡ್ಕಳ್ಳಿ ಹಾಲಪ್ಪ ಗೌಡರ ಶಂಕರಪ್ಪ, ಮಾಡ್ಯಾರೋ ಐದು ಮಂದಿ ಗಲ್ಲನ್ನ. ಎಷ್ಟೋ ಹೇಳಲಣ್ಣ ಇವರ ಚರಿತ್ರೆಯನ, ಎಷ್ಟೋ ಹೇಳಲಣ್ಣ ಇವರ ಚರಿತ್ರೆಯನ. ವೀರಾದಿ ವೀರರು ಹುಟ್ಟ್ಯಾರಣ್ಣ ಈಸೂರಿನಲ್ಲಿ ಜನಿಚಾರಣ್ಣ, ವೀರಾದಿ ವೀರರು ಹುಟ್ಟ್ಯಾರಣ್ಣ ಈಸೂರಿನಲ್ಲಿ ಜನಿಚಾರಣ್ಣ. ಸಿಂಧೂರ ಲಕ್ಷ್ಮಣ ಶಿವಪ್ಪನ ಕೆನಂತೆ, ಸಿಂಧೂರ ಲಕ್ಷ್ಮಣ ಅಪ್ಪನ ದೇಶ ಸೇವೆಗಾಗಿ ದುಡಿದಿದ್ರಣ್ಣ, ದೇಶ ಸೇವೆಗಾಗಿ ದುಡಿದಿದ್ರಣ್ಣ, ಇವರು ದೇಶ ಸೇವೆಗಾಗಿ ಮಡಿದಿದ್ರಣ್ಣ, ದೇಶ ಸೇವೆಗಾಗಿ ದುಡಿದಿದ್ರಣ್ಣ, ಇವರು ದೇಶ ಸೇವೆಗಾಗಿ ಮಡಿದಿದ್ರಣ್ಣ. ಎಷ್ಟು ಹೇಳಲಣ್ಣ ಇವರ ಚರಿತ್ರೆಯನ. ವೀರಾದಿ ವೀರ ಮಹಿಳೆಯರಣ್ಣ ಈಸೂರಿನಲ್ಲಿ ಜನಿಸಾರಣ್ಣ, ವೀರಾದಿ ವೀರ ಮಹಿಳೆಯರಣ್ಣ ಈಸೂರಿನಲ್ಲಿ ಜನಿಸಿದ್ದರಣ್ಣ. ಹಡಿಹಳ್ಳಿ ಸಿದ್ದಮ್ಮ ಪುಣಜಿ ಪರೋತ್ತಮ್ಮ, ಹಡಿಹಳ್ಳಿ ಸಿದ್ದಮ್ಮ ಪುಣಜಿ ಪರೋತ್ತಮ್ಮ, ಸಾವುಕಾರ ಹಾಲಮ್ಮ. ಎಷ್ಟು ಹೇಳಲಣ್ಣ ಇವರ ಚರಿತ್ರೆಯನ. Shikarpur taluk Shivamogga district, Shikarpur taluk Shivamogga district, ಈಸೂರೆಂಬ ಗ್ರಾಮದಲ್ಲಿ ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ರಣ್ಣ, ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ರಣ್ಣ, ಇವರು ದೇಶ ಸೇವೆಗಾಗಿ ಮಡಿದಿದ್ರಣ್ಣ, ದೇಶ ಸೇವೆಗಾಗಿ ಮಡಿದಿದ್ರಣ್ಣ. ಹೊಡಿಬರ ಹೊಡೆತ ಹೊಡೆದಾರಣ್ಣ, ಕೊಡುಬರ ಕಷ್ಟ ಕೊಟ್ಟಾರಣ್ಣ, ಹೊಡಿಬರ ಹೊಡೆತ ಹೊಡೆದಾರಣ್ಣ, ಕೊಡುಬರ ಕಷ್ಟ ಕೊಟ್ಟಾರಣ್ಣ. ಆದರೂ ಇವರು ಹೆದರಲಿಲ್ಲಣ್ಣ, ಸ್ವಾತಂತ್ರ್ಯವನ್ನು ಪಡೆದಿದ್ದರಣ್ಣ. ಆದರೂ ಇವರು ಹೆದರಲಿಲ್ಲಣ್ಣ, ಸ್ವಾತಂತ್ರ್ಯವನ್ನು ಪಡೆದಿದ್ದರಣ್ಣ. ಮೈಸೂರ ಮಹಾರಾಜರಣ್ಣ, ಮೈಸೂರ ಮಹಾರಾಜರಣ್ಣ, ಏಸೂರು ಕೊಟ್ಟಾರು ಈಸೂರು ಕೊಡಲಿಲ್ಲ ಎಂದಿದ್ರು ಕೇಳಣ್ಣ. ಮೈಸೂರ ಮಹಾರಾಜರಣ್ಣ, ಮೈಸೂರ ಮಹಾರಾಜರಣ್ಣ, ಏಸೂರು ಕೊಟ್ಟಾರು ಈಸೂರು ಕೊಡಲಿಲ್ಲ ಎಂದಿದ್ರು ಕೇಳಣ್ಣ. ಇವರು ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ರು ಕೇಳಣ್ಣ, ಇವರು ಸ್ವಾತಂತ್ರ್ಯಕ್ಕಾಗಿ ಮಡಿದಿತ್ತು ಕೇಳಣ್ಣ. ಜೈ ಹಿಂದ್, ಜೈ ಭಾರತ್. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ದೇಶಕ್ಕಾಗಿ ಪ್ರಾಣ ಕೊಟ್ಟೆವು, ದೇಶಕ್ಕಾಗಿ ಸ್ವತಂತ್ರವನ್ನು ಬಿಡುವುದಿಲ್ಲ ಎಂದು ಪ್ರಥಮ ಬಾರಿಗೆ ಗುಣುಗಿದಂತ ಊರು ಶಿಕಾರಿಪುರ ತಾಲೂಕು ಈಸೂರು ಗ್ರಾಮ. ಇವರು ದೇಶಕ್ಕಾಗಿ ಪ್ರಾಣ ಕೊಟ್ಟ ಮಹಾತ್ಮರಿಗೆ ಆಗಸ್ಟ್ ಹದಿನೈದು ದಿವಸ ಹದಿನೈದನೇ ತಾರೀಕು ಇವರಿಗೆ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಲೆಕ್ಕವಿಲ್ಲದಷ್ಟು ಜೀವದಾನಗಳ ಪ್ರತೀಕ ಈ ನಮ್ಮ ಸ್ವಾತಂತ್ರ್ಯ. ಸ್ವಾತಂತ್ರ್ಯಕ್ಕಾಗಿ ಜೀವವನ್ನು ತೆತ್ತ ಕೆಚ್ಚೆದೆಯ ಕನ್ನಡಿಗರೇ, ಸ್ವಾತಂತ್ರ್ಯ ಹೋರಾಟಗಾರರೇ, ನೀವು ತೆತ್ತ ಪ್ರಾಣದ ಪ್ರತೀಕ ಈ ಸ್ವಾತಂತ್ರ್ಯ. ನಮ್ಮ ನೆಮ್ಮದಿಯ ಬದುಕಿಗೆ ನೀವು ನೀಡಿದ ಭಿಕ್ಷೆ. ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಿಮ್ಮನ್ನ ಸ್ಮರಿಸುತ್ತಾ ನಮ್ಮ ವಾಗ್ಮಿ ವಾಹಿನಿ ವತಿಯಿಂದ ನಿಮಗೊಂದು ನಮ್ಮ ದೊಡ್ಡ ಸೆಲ್ಯೂಟ್.